ನಮಸ್ತೆ ಸ್ನೇಹಿತರೆ, Kavitha Fashion Lokaಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋ ಮಾಡ್ತಾಯಿದ್ದೀನಿ. ಇವತ್ತು ಎಂಬ್ರಾಯ್ಡಿಂಗ್ ಡಿಸೈನು ಮಿಷಿನ್ ವರ್ಕಲ್ಲಿ ಮಿಷಿನ್ ವರ್ಕ್ ಡಿಸೈನು ನಾನು ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಹೊಸಬ್ರು ಹೊಸ ಹೊಸಬ್ರು ನೋಡ್ತಾ ಇರೋರು ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರೋರು ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಇದ್ದರೆ ಕಮೆಂಟ್ ಹಾಕಿ. ಇದು blue colour silk blouse piece. ಇದು ಕಸ್ಟಮರ್ ಕಸ್ಟಮರ್ಗೆ ಆರೆಂಜ್ ಕಲರ್ ಸ್ಯಾರಿ. ಇದು ಆರೆಂಜ್ ಕಲರ್ ಸ್ಯಾರಿಗೆ ಈಗ ಹೊಸದಾಗಿ ಬರ್ತಾಯಿದೆ ಅಲ್ವಾ, ವೈಟ್ ಬ್ಲೌಸ್ ಪೀಸ್ ಕೊಟ್ಟಿದ್ದಂತೆ ಕಸ್ಟಮರ್ಗೆ. ಅವರು ನನಗೆ ವೈಟ್ ಬ್ಲೌಸ್ ಬ್ಲೌಸ್ ಪೀಸ್ ಬೇಡ, ಚುಚ್ಚುತ್ತೆ, ನನಗೆ ಸಾಫ್ಟ್ ಸಿಲ್ಕಲ್ಲಿ ಯಾವುದಾದ್ರೂ ಡಾರ್ಕ್ ಕಲರಲ್ಲಿ ಪೀಸ್ ತೊಗೊಂಡು ಬಂದು ವರ್ಕ್ ಮಾಡಿಕೊಡಿ ಅಂತ ಹೇಳಿದ್ರು. ನಾನು ಅವರು ಅವರು ನೆವಿ ಬ್ಲೂ ಕಲರ್ ಹೇಳಿದರು. ಆಮೇಲೆ ಬೇಡ, ಪರ dark green blue dark blue colour ಅಂತ ಅಂದರು. ಸರಿ, ನಾನು ಅವ್ರಿಗೆ ಶಾಪ್ಗೆ ಹೋಗಿ ಫೋಟೋ ತೆಗ್ದು ಈ ಥರ ಕಳಿಸ್ದೆ, ಈ ಥರ ಕಲರ್ಸ್ ಇದ್ದಾವೆ, ಯಾವ ಕಲರಲ್ಲಿ ಹಾಕಲಿ ಅಂತ. ಯಾಕಂದರೆ ಕಸ್ಟಮರು ಒಂದೊಂದು ಸತಿ ನಾವು ತೊಗೊಂಬಂದಿರೋ ಕಲರ್ಸ್ನ ಒಪ್ಪ ಒಪ್ಪ ಒಪ್ಕೊಳ್ಳಲ್ಲ. ಆಮೇಲೆ ನಾವು ತೊಗೊಂಡು ಬಂದು ಮಾಡಿ ಆಮೇಲೆ ತಿರ್ಗಾ ವರ್ಕ್ ಮಾಡಿ ಕೊಡೋ ಕೊಟ್ಟರೆ ಆಮೇಲೆ ಅವ್ರಿಗೆ ಇಷ್ಟ ಆಗದಿದ್ರೆ ಅದು ಸುಮ್ಮನೆ ನಮಗೆ ಲಾಸ್ ಆಗುತ್ತೆ ಅದು. ಅದಕ್ಕೆ ನಾನೇನು ಮಾಡಿದೆ, ಶಾಪ್ಗೆ ಹೋಗಿ ಒಂದು ಸ್ವಲ್ಪ ಕಲರ್ಸ್ಗಳ ಫೋಟೋ ಹೊಡೆದು ಕಳಿಸ್ದೆ ಅವರಿಗೆ. ಅವರು ಆ ಕಲರಲ್ಲಿ ನನಗೆ ಈ ಕಲರ್ ತೊಗೊಳ್ಳಿ ಅಂತ ಅಂದರು. ನಾನು ಇದು ಬ್ಲೌಸ್ ಪೀಸ್ನ ಒನ್ ಟೆನ್ ತೊಗೊಂಡಿದ್ದೀನಿ. ಅವ್ರು ಸ್ವಲ್ಪ ದಪ್ಪ ಇದ್ದಾರೆ, ಅದಕ್ಕೆ ಒನ್ ಟೆನ್ ತೊಗೊಂಡಿದ್ದೀನಿ. ಅವ್ರಿಗೆ ಹಿಂದೆ ಡೋರಿ ಎಲ್ಲ ಬೇಕು ಸ್ವಲ್ಪ, ಅದಕ್ಕೆ ಒನ್ ಟೆನ್ ತೊಗೊಂಡಿದ್ದೀನಿ ನಾನು ಇದನ್ನು. ಡಾರ್ಕ್ ಬ್ಲೂ ಕಲರು ಸ್ಯಾರಿ ಬಂದು orange colour, dark orange colour ಇದೆ. ಇದು ಲೈನ್ಸ್ ಬಂದಿದೆ ಡಾರ್ಕ್ ಆರೆಂಜ್ ಕಲರಲ್ಲಿ. ಇದು ಅದು ಆ ಕಲರಲ್ಲಿ ಡಿಸೈನ್ ಮಾಡ್ತಾಯಿದ್ದೀನಿ ನೋಡಿ. ಅವರು ನಮಗೆ ಸುಮ್ಮನೆ ಹೆವಿ ಗ್ರ್ಯಾಂಡ್ ಏನು ಬೇಡ, ಸ್ವಲ್ಪ ಸಿಂಪಲ್ಲಾಗಿ ಇರಲಿ ಅಂತ ಹೇಳಿದರು. ಅದು chest length sorry show ಅವ್ರದ್ದು ನೆಕ್ ಫ್ರಂಟ್ ಲೆಂತ್ ಬಂದು ಎಂಟು ಇಂಚ್ ಇದೆ. ನಾನು ಎಂಟು ಇಂಚಿಗೆ ಮಾರ್ಕ್ ಮಾಡಿಕೊಂಡು ಅಳತೆ ಬ್ಲೌಸ್ ಸಹ ಕೊಟ್ಟಿದ್ದರು ಅವರು. ಎಂಟು ಇಂಚಿಗೆ ಮಾರ್ಕ್ ಮಾಡಿಕೊಂಡು ಫ್ರಂಟಲ್ಲಿ ರೌಂಡ್ ಶೇಪ್ ಬರುತ್ತೆ ಇದು. ರೌಂಡ್ ಶೇಪಲ್ಲಿ ನಾನು ಇದನ್ನು ಲೈಟ್ ಗೋಲ್ಡ್ ಜರಿ ಥ್ರೆಡ್ ತೊಗೊಂಡಿದ್ದೀನಿ, ಮತ್ತು ಡಾರ್ಕು ಆರೆಂಜ್ ಕಲರು ಥ್ರೆಡ್, ಎಡೆ ಥ್ರೆಡ್ಡಲ್ಲಿ ನಾನು ವರ್ಕ್ ಮಾಡ್ತಾ ಇರೋದು ಇವಾಗ. ಇದು ಫ್ರಂಟಲ್ಲಿ ರೌಂಡ್ ಬರುತ್ತೆ. ರೌಂಡ್ಗೆ ನಾನು ಜರಿ ಥ್ರೆಡ್ಡಲ್ಲಿ ಎರಡನೇ ನಂಬರ್ ಇಟ್ಕೊಂಡು ಸ್ಟಿಚಿಂಗ್ ಹಾಕ್ಕೊಂಡಿದ್ದೀನಿ, ಎರಡು ಸಲ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ನಾನು ಇದನ್ನು ಗೋಲ್ಡ್ ಜಿಗ್ಜಾಗ್ ಶೇಪ್ ಥರ ಅರ್ಧ ಅರ್ಧ ಇಂಚಿಗೆ ಬರ್ಕೊಂಡಿದ್ದೀನಿ. ನಾನು ವೈಟ್ ಪೆನ್ಸಿಲಲ್ಲಿ ಬರ್ಕೊಂಡಿದ್ದೀನಿ. ನಾನು ವೈಟ್ ಪೆನ್ಸಿಲಲ್ಲಿ ಬರ್ಕೊಂಡು ನಾನು ಇದನ್ನು ಕ್ಲೀನಾಗಿ ಥ್ರೆಡ್ ಜರಿ ಥ್ರೆಡ್ಡಲ್ಲೇ ಹಾಕ್ತಾಯಿದ್ದೀನಿ ನಾನು ಇವಾಗ ಇದನ್ನು. ಅಂದರೆ ಆರೆಂಜ್ ಕಲರಲ್ಲಿ ಹಾಕಿದ್ರೆ ಸ್ವಲ್ಪ ಜಾಸ್ತಿ ಡಾರ್ಕ್ ಆಗಿಬಿಡುತ್ತೆ ಅಂದ್ಬಿಟ್ಟು ನಾನು ಜರಿ ಥ್ರೆಡ್ಡಲ್ಲೇ ಫಸ್ಟ್ ಒಂದೇ ನಂಬರ್ ಇಟ್ಕೊಂಡು ಒಂದು ಹೆಡಿ ಸ್ಟಿಚ್ ಥರ ಹಾಕ್ಕೊಳ್ತೀನಿ ನಾನು. ಹಾಕ್ಕೊಂಡು ಆಮೇಲೆ ಎರಡು ಸತಿ ಫಿಲಪ್ ಮಾಡ್ಕೊಳ್ತೀನಿ ನಾನು ಇವಾಗ ಇದನ್ನು.
ಅಂದರೆ ನಾನು ವರ್ಕ್ ಮಾಡ್ತಾ ಇರೋದು ನೋಡಿ, ಒಬ್ಬರು ಕಸ್ಟಮರು ನಮ್ಮ ಅಂಗಡಿ ಶಾಪ್ಗೆ ಲೈನಿಂಗ್ ಎಲ್ಲ ತೊಗೊಳಕ್ಕೆ ಬರೋರು, ಜೆಂಟ್ಸ್ ಅವರು. ವರ್ಕ್ ಮಾಡ್ತಾ ಇರೋದು ನಾವು ನೋಡಿಬಿಟ್ಟು ಅವ್ರ ಮಿಸ್ಸಸ್ಗೂ ಸಹ ಇವಾಗ ಮಿಷಿನ್ ಕೊಡಿಸಿದ್ದಾರೆ. ರಾಜಸ್ಥಾನ್ ಮಿಷಿನೇ ತೊಗೊಂಡೋಗಿ ತೊಗೊಂಡು ಬಂದು ಕೊಟ್ಟಿದ್ದಾರೆ. ಅವರು ನಮಗೆ ಕೇಳಿದರು, ಈ ಥರ ಎಲ್ಲಿ ನೀವು ಎಲ್ಲಿ ಕಲ್ತ್ರಿ, ನಾವು ಕಲಿಬೇಕು, ಅವ್ರ ನಂಬರ್ ಕೊಡಿ ಅಂತ ಹೇಳಿದ್ರು ಅವರು. ಸರಿ, ನಾನು ನಂಬರ್ ಕೊಡ್ತೀನಿ, ತೊಗೊಂಡು ಬನ್ನಿ ಮಿಷಿನು ಅಂತ ಹೇಳಿದೆ. ಅವರು ನಿನ್ನೆ ಹೋಗಿ ತೊಗೊಂಡು ಬಂದು ಇಟ್ಟಿದ್ದಾರೆ. ಅವ್ರ ಮೇಡಮ್ ಅವ್ರ ನಂಬರ್ ಕೊಡಬೇಕಿತ್ತು, ಆ ನಂಬರ್ ಕೊಡ್ತೀವಿ, ಅವ್ರ ಅವ್ರ ಹತ್ರ ಕಲಿತೀನಿ ನಾನು ಅಂತ ಅಂದರು. ಅಂದರೆ ನಾವು ಕಲಿತಾ ಇರೋದು ನೋಡಿಬಿಟ್ಟು ಇನ್ನೊಬ್ಬರು ಅವ್ರ ಅವರು ಅವರು ಜೆಂಟ್ಸು, ಲೇಡೀಸ್ ಟೈಲರೇ ಅವರು. ಅವ್ರ ಮಿಸ್ಸಸ್ ಸಹ ಬ್ಲೌಸ್ ಸ್ಟಿಚ್ ಮಾಡ್ತಾರಂತೆ ಮನೆಯಲ್ಲೇ. ಸ್ವಲ್ಪ ಅವ್ರಿಗೆ ಅದೇ ಟೈಲರ್ಗೆ ಹೆಲ್ಪ್ ಮಾಡಿಕೊಂಡು ಮನೇಲಿ ಇರ್ತಾರಂತೆ ಅವರು. ಅದಕ್ಕೆ ಅವರು ಈ ಮಿಷಿನ್ ತೊಗೊಂಡೋಗಿ ಮನೆಯಲ್ಲೇ ಹಾಕ್ತೀನಿ, ಮನೆಯಲ್ಲೇ ಹಾಕಿ ನಮ್ಮ ಮಿಷಿನ್ಗೆ ಕ ನಮ್ಮ ಮಿಸ್ಸಸ್ಗೆ ಕಲ್ಸೋಕೆ ಹೇಳ್ತೀನಿ ನಾನು, ಅವರು ಕಲ್ತ್ಕೊಳ್ಳಿ ಅಂತ ಅಂದರು. ಅಂದರೆ ನಾವು ನೋಡೋದು ನೋಡಿ ಒಬ್ರಿಗೆ ಇನ್ಸ್ಪಿರೇಷನ್ ಆಗಿ ಅವ್ರು ಹೋಗಿ ಮಿಷಿನ್ ತೊಗೊಂಡು ಬಂದು ಹಾಕಿದ್ದಾರೆ. ನೋಡಿ, ಇದೆಲ್ಲನೂ ಜಿಗ್ಜಾಗ್ ಶೇಪೆಲ್ಲ ಆಯಿತು. ಇದು ಮೂರು ಲೀಫ್ ಬರುತ್ತೆ, ಗೋಲ್ಡನ್ ಕಲರಲ್ಲಿ ಒಂದು ಸೈಡ್ ಬರುತ್ತೆ, ಒಂದು ಗ್ಯಾಪ್ ಬಿಟ್ಟು ತಿರ್ಗಾ ಗೋಲ್ಡನ್ ಕಲರ್, ಒಂದು ಬಿಟ್ಟು ಒಂದು ಗೋಲ್ಡನ್ ಕಲರಲ್ಲಿ ಮೂರು ಲೀಫ್ ಬರುತ್ತೆ ಇದು. ಈ ಥರ ಕಸ್ಟಮರು ನಾವು ಅಂದರೆ ನಾವು ಮಾಡೋ ಕೆಲಸ ನೋಡಿ ಅವರಿಗೆ ಇನ್ಸ್ಪಿರೇಷನ್ ಆಗಿ ಅವರೋಗಿ ತೊಗೊಂಡು ಬಂದು ಹಾಕಿದ್ದಾರೆ. ಮತ್ತು ನನ್ನ ವೀಡಿಯೋಸ್ನ ನೋಡಿ ಒಬ್ಬರು ಅಂದರೆ ನನ್ನ ಹತ್ರನೇ ಫಾಲೆಲ್ಲ ಎಮ್ಮಿಂಗ್ ಮಾಡ್ತಾಯಿದ್ರು. ಅಂದರೆ ನಾನು ಕಟ್ಟಿಂಗ್ ವೀಡಿಯೋಸ್ಗಳೆಲ್ಲ ಹಾಕಿ ಹಾಕ್ತಾಯಿದ್ನಲ್ವ, ಕಟ್ಟಿಂಗ್ ವೀಡಿಯೋಸ್ಗಳೆಲ್ಲ ನೋಡಿ ಅವರು ಫಸ್ಟು ಸ್ವಲ್ಪ ಚೆನ್ನಾಗಿ ಹೊಲಿ ಫಿಟ್ಟಿಂಗ್ ಬರ್ತಾಯಿರ್ಲಿಲ್ವಂತೆ ಹೊಲಿಯುವಾಗ ಅವರಿಗೆ. ನಾನು ಕಟ್ಟಿಂಗ್ ವೀಡಿಯೋಸ್ಗಳೆಲ್ಲ ನೋಡಿ ಸ್ವಲ್ಪ ನನ್ನ ಐಡಿಯಾಸ್ಗಳೆಲ್ಲ ನಾನು ಐಡಿಯಾ ಹೇಳ್ತಾ ಇರ್ತೀನಲ್ವ, ಈ ಥರ ಮಾಡಿದ್ರೆ ಹೀಗಾಗತ್ತೆ ಅಂತೆಲ್ಲನೂ ಆಗಿ ಈಗ ಅವರು ತುಂಬ ನಮಗೆ ನಮ್ಮ ಥರನೇ ಬ್ಯುಸಿ ಆಗಿಬಿಟ್ಟಿದ್ದಾರೆ. ಅವ್ರು ಮನೇಲೇ ಇರೋ ಮಾಡೋದು ಕೆಲಸ, ಅವರು ನಮ್ಮ ಥರನೇ ಬ್ಯುಸಿ ಆಗಿಬಿಟ್ಟಿದ್ದಾರೆ. ಅವ್ರೀಗ ಫಾಲೋ ಜಿಗ್ಜಾಗ್ ಮಾಡಲ್ಲ, ಬೇರೆ ಬ್ಲೌಸ್ ಹೊಲಿಯೋಕ್ಕೆ ಟೈಮ್ ಸಾಲ್ತಾಯಿಲ್ಲ ನನಗೆ ಅಂತ ಹೇಳ್ತಾರೆ ಬಂದು. ಅಂದರೆ ಅವರು ಫಸ್ಟು ಹೊಲಿತಾಯಿದ್ರು, ಅವರು ಬ್ಲೌಸಸ್ ಎಲ್ಲನೂ ಮಾಡ್ತಾಯಿದ್ರು. ಅವ್ರಿಗೆ ಶೋಲ್ಡರ್ ಜಾರೋದು ಮತ್ತು ಶ ಕಂಕ್ಳ ಹತ್ರ ರಿಂಕಲ್ಸ್ ಬರೋದು ಅದೆಲ್ಲನೂ ಹೇಳ್ತಾಯಿದ್ರು ಪ್ರಾಬ್ಲಮ್ಮು. ಇವಾಗ ನಮ್ಮ ವೀಡಿಯೋಸ್ಗಳನ್ನೆಲ್ಲ ನೋಡಿಕೊಂಡು ಅವರು ನಾವು ಯಾವ ಥರ ಕಟ್ಟಿಂಗ್ ಮಾಡ್ತೀವಿ ಎಲ್ಲ ನೋಡಿಕೊಂಡು ಅವರು ಕ್ಲೀನಾಗಿ ಈಗ ಮಾಡ್ತಾಯಿದ್ದಾರೆ. ಈಗ ಏನು ಪ್ರಾಬ್ಲಮ್ ಬರ್ತಾಯಿಲ್ಲ, ಕ್ಲೀನಾಗಿ ಬರ್ತಾಯಿದೆ ಈಗ. ಮತ್ತು ನಾವು ಹಾರ್ಮೋನ್ ಸ್ಕೇಲು ಮತ್ತು ಸ್ಲೀವ್ ಸ್ಕೇಲು ಎಲ್ಲನೂ ತೊಗೊಂಡು ತೋರಿಸಿದಲ್ವ ಫೋನಲ್ಲಿ ಎಲ್ಲನೂ ವೀಡಿಯೋಸಲ್ಲೆಲ್ಲನೂ. ಈಗ ಟೈಲರ್ಸ್ಗಳು ಮಾಡ್ತಾ ಇರೋರೆಲ್ಲನೂ ಈ ಥರ ಹಾರ್ಮೋಲ್ ಸ್ಕೇಲು, ಸ್ಲೀವ್ ಸ್ಕೇಲು ಮತ್ತು ಡೋರಿ ಪೈಪಿಂಗ್ ಕಂಬಿ ಈ ಥರವೆಲ್ಲ ತೊಗೊಂಡು ಹೋಗಿ ಮಾಡ್ತಾಯಿದ್ದಾರೆ. ಈಗ ಅವರು ಅದೇ ಹೇಳಿದ್ರು, ನಮ್ಮ ಫ್ರೆಂಡೇ ಅವರು ಅವರು ಇವಾಗ ತುಂಬ ಚೆನ್ನಾಗಿ ಬರ್ತಾಯಿದೆ, ಈಗ ಏನು ಏನು ಕಂಪ್ಲೇಂಟ್ ಇಲ್ಲ, ಮೊದಲೆಲ್ಲ ಸ್ವಲ್ಪ ಕಂಪ್ಲೇಂಟ್ ಬರ್ತಾಯಿತ್ತು ಅಂತ ಹೇಳಿದ್ರು. ನೋಡಿ, ನಾವು ಒಂದು ಯೂಟ್ಯೂಬ್ ಚಾನಲ್ ಮಾಡಿ ಈ ಥರ ಏನಾದರೂ ಒಂದು ಅವರಿಗೆ ನಾವು ಹೇಳಿದಾಗ ಅವರಲ್ಲಿ ಒಬ್ಬರಲ್ಲಿ ಒಂದು ನೂರು ಜನದಲ್ಲಿ ಒಬ್ಬರಾದರೂ ನಮ್ಮನ್ನು ಫಾಲೋ ಮಾಡ್ತಾರಲ್ವ ಅನ್ನೋದೇ ಖುಷಿ ನಮಗೆ. ಈಗ ನನ್ನ ನನ್ನ ಪ್ರಕಾರ ಒಬ್ಬರು ಜೆಂಟ್ಸು ಒಬ್ಬರು ಲೇಡೀಸು ಅಂದರೆ ನಾವು ಡೈರೆಕ್ಟಾಗಿ ಅವ್ರನ್ನ ನೋಡ್ತಾ ಇರ್ತೀರಲ್ಲ, ಅವ್ರು ಬಂದು ನಮಗೆ ಹೇಳಿದ್ದು ಈ ಥರ ಹಿಂಗೆ ಹಿಂಗೆ ನಿಮ್ಮ ಥರ ನೀವು ಕಟ್ಟಿಂಗ್ ಮಾಡೋದು ನೋಡೇ ನಾವು ಕಲ್ತ್ಕೊಂಡಿದ್ದೀರಿ, ಇವಾಗ ನೀವು ವರ್ಕ್ ಮಾ ಇಷ್ಟೆಲ್ಲ ಕೆಲಸ ಮಾಡಿ ವರ್ಕ್ ಮಾಡ್ತೀರಾ, ನೋಡಿ ಕಲ್ತ್ಕೊಂಡಿದ್ದೀನಿ ಅಂತ ಹೇಳಿದ್ರು. ಆ ಥರ ಅವ್ರನ್ನ ನೋಡಿದಾಗ ನಮಗೆ ಒಂಥರ ಖುಷಿಯಾಗುತ್ತೆ. ನಾವು ಈ ಚಾನಲ್ ಮಾಡಿ ಅವರು ಒಂದು ನಮ್ಮ ಕಡೆಯಿಂದ ಅಟ್ಲೀಸ್ಟ್ ಒಂದು ನೂರು ಜನದಲ್ಲಿ ಒಬ್ಬರು ಇಬ್ಬರಾದ್ರೂ ಕಲ್ತ್ರಲ್ವ ಅನ್ನೋದೇ ನಮಗೆ ಖುಷಿ. ಈಗ ಒಬ್ಬರು ಕಟ್ಟಿಂಗ್ ಬಟ್ಟೆ ಹೊಲಿತಾ ಇದ್ದಾರೆ, ಅವ್ರಿಗೆ ಫಿನಿಶಿಂಗ್ ಚೆನ್ನಾಗಿ ಬರ್ತಾಯಿದೆ ನಿಮ್ಮ ಕಟ್ಟಿಂಗಿಂದ ಅಂತ ಹೇಳಿದ್ರು. ಈಗ ಇನ್ನೊಬ್ಬರು ಬಂದು ಮಿಷಿನ್ ತಗೊಂಡಿದ್ದೀನಿ, ಮಿಷಿನ್ ಕಲಿಬೇಕು ನಾವು ಅಂತ ಹೇಳಿದರು. ನೋಡಿ, ನಮಗೆ ಅವಾಗ ಅವ್ರು ಹಂಗಂದ ನಮಗೆ ಸ್ವಲ್ಪ ಖುಷಿಯಾಗುತ್ತೆ, ನಾವು ಮಾಡಿದ್ದಕ್ಕೂ ಸಾರ್ಥಕ ಆಯಿತು ಅಂತ. ನೋಡಿ, ಇದು ನಾನು ಆರೆಂಜ್ ಕಲರಲ್ಲಿ ಜಿಗ್ಜಾಗ್ ಶೇಪಲ್ಲಿ ಮಾಡಿದ್ನಲ್ವ, ಆ ಶೇಪಲ್ಲಿ ಒಂದು ಸೆಂಟ್ರಲ್ಲಿ ಒಂದೊಂದು ಡಾಟ್ ಇಟ್ಕೊಳ್ತೀನಿ, ಮೇಲೊಂದು ಒಳಗಡೆ ಒಂದು ಈಚೆ ಕಡೆ ಒಂದು ಇಟ್ಕೊಂಡು ಮಾಡ್ತಾಯಿದ್ದೀನಿ ಸ್ಲೀವ್ ಇದು. ಆಮೇಲೆ ಒಂದು ಒಂದು ಲೈನ್ ಬಿಟ್ಟು ಒಂದು ಗ್ಯಾಪ್ ಇಟ್ಟಿದ್ನಲ್ವ, ಅದಕ್ಕೆ ಆರೆಂಜ್ ಕಲರಲ್ಲಿ ಮೂರು ಲೀಫ್, ಫಸ್ಟೇ ಒಂದು ಗೋಲ್ಡ್ ಕಲರ್ ಲೀಫ್ ಹಾಕಿ ಒಂದು ಗ್ಯಾಪ್ ಬಿಟ್ಟು ತಿರ್ಗಾ ಇನ್ನೊಂದು ಗೋಲ್ಡ್ ಕಲರಲ್ಲಿ ಹಾಕಿದ್ದೆ ನಾನು. ಇವಾಗ ಮೂರು ಲೀಫು ಹಾಕಿದ್ದೀನಿ ನೋಡಿ. ಇವಾಗ ಇದನ್ನು ಇದು ತುಂಬ ಸಿಂಪಲ್ಲಾಗಿ ಚೆನ್ನಾಗಿ ಬಂತು ಇದು. ನೋಡಿ, ಈ ಥರ ಬರ್ತಾಯಿದೆ ಡಿಸೈನ್ಸ್ ಇದು. ಇದು ಸಿಂಪಲ್ ಡಿಸೈನ್ ಇದು. ನಾನು ಕಸ್ಟಮರ್ಗೆ ಎಷ್ಟು ಅಮೌಂಟ್ ಹೇಳಿರ್ಬೋದು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನೋಡಿ ಯಾವ ಥರ ಬಂದಿದೆ ನೋಡಿ. ಇವಾಗ ಕಲರ್ ಕಾಂಬಿನೇಷನ್ ನಿಮಗೆ ಕಾಣಿಸ್ತಾ ಇದೆ ಅಲ್ವಾ, ನೋಡಿ ಯಾವ ಥರ ಬರ್ತಾ ಇದೆ ಅಂತ. ನೋಡಿ, ಫುಲ್ಲು ಇದು ಎರಡೇ ಥ್ರೆಡಲ್ಲಿ ಯೂಸ್ ಮಾಡಿರೋದು ನಾನು. ಜರಿ ಥ್ರೆಡ್ ಒಂದು, ಆರೆಂಜ್ ಕಲರ್ ಥ್ರೆಡ್ ಒಂದು, ಎರಡೇ ಥ್ರೆಡಲ್ಲಿ ಯೂಸ್ ಮಾಡ್ತಾ ಇರೋದು ನಾನು ಇವಾಗ ಇದನ್ನು. ನೋಡಿ, ಆ ಸೆಂಟ್ರಲ್ಲಿ ಒಳಗಡೆ ಒಂದು ಗೊ ಡಾಟ್ ಇಟ್ಕೊಳ್ತೀನಿ. ಝೀರೋಯಿಂದ ಟೂಗೆ ಹೋಗಿ ಟೂ ಇಂದ ಝೀರೋಗೆ ಬಂದು ಮತ್ತು ಆ ಸರ್ಕಲ್ ಬಂದು ಸರ್ಕಲ್ಗೆ ರೌಂಡ್ಗೆ ಝೀರೋ ನಂಬರಲ್ಲಿ ಫಿನಿಶಿಂಗ್ ಮಾಡ್ತೀನಿ ನಾನು. ಆರೆಂಜ್ ಕಲರೇ ಚೆನ್ನಾಗಿ ಕಾಣಿಸ್ತಾ ಇತ್ತು ಕಲರ್ಸ್ ಇದು. ಇದು ಫುಲ್ಲು ರೆಡಿ ಆದಮೇಲೆ ಯಾವ ಥರ ಬಂದಿದೆ ಅಂತ ತೋರಿಸ್ತೀನಿ ನಾನಿದು. ಈ ಕಸ್ಟಮರಿಗೂ ಹೋದ ಸತಿ ಎರಡು ಬ್ಲೌಸ್ ಮಾಡಿದ್ನಲ್ಲ, ಅದು ಅಮ್ಮ ಬ್ಲೌಸ್ ಇದು. ಅಮ್ಮನ ಬ್ಲೌಸ್ಗೆ ಎರಡು ಮಾಡಿ ಕೊಟ್ಟೆ ನಾನು, ಸ್ಟಿಚಿಂಗ್ ಮಾಡಿ ಸಹ ಕೊಟ್ಟೆ. ಇದು ಮಗಳದು, ಅಂದರೆ ಅಕ್ಕ ತಂಗಿ ಇಬ್ಬರದ್ದು. ಇದು ಅಕ್ಕನ ಬ್ಲೌಸ್ ಇದು, ಇನ್ನೊಂದು ತಂಗಿ ಬ್ಲೌಸ್ ಇದೆ. ಅವರು ಸಿಂಪಲ್ಲಾಗಿ ಕೇಳಿದ್ದಾರೆ. ಅವರಿಗೆ ಆರೆಂಜ್ ಕಲರ್, ಅವರು ಸೇಮ್ ಆರೆಂಜ್ ಕಲರ್ ಸ್ಯಾರಿನೇ ತೊಗೊಂಡಿದ್ದಾರೆ, ಅಂದರೆ ಚ ಡಿಸೈನ್ ಚೇಂಜ್ ಇದೆ ಅಷ್ಟೇ. ಅವರಿಗೆ red colour pink colour blouse piece ಬಂದಿದೆ, ಫ್ಲವರ್ ಅಲ್ಲಲ್ಲಿ ಒಂದೊಂದು ಬಂದಿದೆ. ಅವರು ನನಗೆ ಅದರಲ್ಲೇ ಮಾಡಿಕೊಡಿ ಆರೆಂಜ್ ಕಲರಲ್ಲಿ ಡಿಸೈನು ಅಂತ ಹೇಳಿದ್ದಾರೆ. ಇವಾಗ ಸಹ ನಾನು ಮಾಡಬೇಕಿದು, ಫಿನಿಶಿಂಗ್ ಆದಮೇಲೆ ಮಾಡ್ತೀನಿ. ನೋಡಿ, ಫ್ರಂಟು ಈ ಥರ ಬಂದಿದೆ, ನೋಡಿ ಬ್ಯಾಕ್ ಈ ಥರ ಬಂದಿದೆ. ಸಿಂಪಲ್ಲಾಗಿ ಚೆನ್ನಾಗಿ ಬಂದಿದೆ ಇದು. ಮತ್ತು ಸ್ಲೀವ್ಗೆ ಅವರು ಕೆಳಗಡೆ ಲೈನ್ಸ್ ಹೇಳಿ ಒಂದೊಂದು ಡಾಟ್ ಹೇಳಿದರು, ಡಾಟು ಸಹ ಇಟ್ಟಿದ್ದೀನಿ ನೋಡಿ. ಎರಡು ಸ್ಲೀವ್ಗೂ ಇಟ್ಟಿದ್ದೀನಿ ನಾನು ಇವಾಗ ಇದನ್ನು. ಮೇಲ್ಗಡೆ ಒಂದೊಂದು ಲೀಫ್ ಥರ ಇಟ್ಟಿದ್ದೀನಿ ನಾನು ಇದನ್ನು. Thank you.